ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ತಿಪ್ಪೂರಿನಲ್ಲಿ ಕೇಂದ್ರ ಸರ್ಕಾರದ ಸಾಮಾಜಿಕ ಭದ್ರತಾ ಯೋಜನೆಗಳ ಕುರಿತು ಜನರಲ್ಲಿ ಅರಿವು ಮೂಡಿಸುವ ಹಣಕಾಸು ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಆಯೋಜಿಸಲಾಗಿತ್ತು. ಲೀಡ್ ಬ್ಯಾಂಕ್ ಸಹಯೋಗದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಕೇಂದ್ರ ವಿತ್ತೀಯ ಇಲಾಖೆ ನಿರ್ದೇಶಕಿ ಶ್ವೇತಾ ಕೆ. ರಾವ್ ಫಲಾನುಭವಿಗಳಿಗೆ ಚೆಕ್ ವಿತರಿಸಿದರು.
ನೀವೆಲ್ಲ ಎಲ್ಲಿ
ಬಳಿಕ ಶ್ವೇತಾ ಕೆ. ರಾವ್, ಕೇಂದ್ರ ಸರ್ಕಾರದ ಆರ್ಥಿಕ ಯೋಜನೆಗಳನ್ನು ಜನರಿಗೆ ತಲುಪಿಸುವುದು ಈ ಅಭಿಯಾನದ ಪ್ರಮುಖ ಗುರಿಯಾಗಿದ್ದು, ಜನರು ಇದರ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಹೇಳಿದರು.
ಸರ್ವಿಸಸ್ ಹೇಗೆ ನಿಮಗೆ ಹೇಗೆ ನಾವು ಆ, ಆ, ಹಣಕಾಸಿನ ವಿಷಯದಲ್ಲಿ ಹೇಗೆ ಹೆಚ್ಚು ಮಾಹಿತಿ ಕೊಡ್ಬೋದು, ಹೇಗೆ ನಿಮಗೆ ಟ್ರೈನಿಂಗ್ ಕೊಡ್ಬೋದು, ಏನೆಲ್ಲ ಸೌಕರ್ಯ ಕೊಡ್ಬೋದು ಅಂತ ಇದೆಲ್ಲ ಈಗ ಏನ್ ಕೊಡ್ತಾ ಇದ್ದೇವೆ, ಏನ್ ಕೊಡ್ಬೋದು ಅಂತ ಒಂದು ತಿಳಿಲಿಕ್ಕೆ ಇದೆಲ್ಲ ಕ್ಯಾಂಪ್ಸ್ ಆಗ್ತಾ ಉಂಟು.
ಕೆನರಾ ಬ್ಯಾಂಕ್ ಉಪ ವ್ಯವಸ್ಥಾಪಕ ಕೆ. ಕಾಳಿ, ಪ್ರತಿ ವರ್ಷ ಮೇ ಕೊನೆಯ ವಾರದಲ್ಲಿ ಕೇವಲ ಇಪ್ಪತ್ತು ರೂಪಾಯಿ ಪಾವತಿಸುವ ಮೂಲಕ ಜೀವನಕ್ಕೆ ಸುರಕ್ಷತೆ ಒದಗಿಸುವ ವಿಮೆ ಮಾಡಿಸಿಕೊಳ್ಳುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳಿದರು.
ಮುಂದಿನ ಜೀವನಕ್ಕೆ ತುಂಬಾ ತೊಂದರೆ ಆಗ್ತದೆ ಅನ್ನೋ ಒಂದು ಉದ್ದೇಶದಿಂದ ಕೇಂದ್ರ ಸರ್ಕಾರದಿಂದ ತಂದಂತ ಈ ಎರಡು ಇನ್ಶೂರೆನ್ಸ್ಗಳನ್ನು ಪ್ರತಿಯೊಂದು ಕುಟುಂಬದಲ್ಲಿ ಕಡ್ಡಾಯವಾಗಿ ಮಾಡಿಸಬೇಕು.
ದೂರದರ್ಶನದೊಂದಿಗೆ ಫಲಾನುಭವಿ ಅರುಣ್, ತನ್ನ ಚಿಕ್ಕಪ್ಪ ಮೃತಪಟ್ಟ ನಂತರ ಪ್ರಧಾನಮಂತ್ರಿ ಸುರಕ್ಷಾ ಯೋಜನೆಯಡಿ ದೊರೆತ ಹಣದಿಂದ ಕುಟುಂಬ ನಿರ್ವಹಣೆಗೆ ಅನುಕೂಲವಾಗಿದೆ ಎಂದರು.
ಜೀವನ್ ಬಿಮಾ ಯೋಜನೆಯ ಅಡಿಯಲ್ಲಿ ನಮ್ಮ ಚಿಕ್ಕ ಚಿಕ್ಕಪ್ಪ ಅವರು ಗುಣಶೇಖರ್ ರಾವ್ ಅವರು ನನಗೆ ಎರಡು ಲಕ್ಷ ರೂಪಾಯಿ ಅವರು ನಮ್ಮ ಚಿಕ್ಕಮ್ಮ ಅವರಿಗೆ ನಾಮಿನಿಗೆ ಅವರಿಗೆ ಬಂದು ಸೇರಿದೆ. ತುಂಬ ನಾನು ಧನ್ಯವಾದಗಳನ್ನ ಪ್ರೈಮ್ ಮಿನಿಸ್ಟರ್ ಇದು ಅವ್ರಿಗೂ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮತ್ತೋರ್ವ ಫಲಾನುಭವಿ ಹನುಮಂತೇಗೌಡ, ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆಯಡಿ ದೊರೆತ ಹಣದಿಂದ ಮಗಳ ಮದುವೆ ಮಾಡಿದ್ದು, ಇದೊಂದು ಕೇಂದ್ರ ಸರ್ಕಾರದ ಅತ್ಯುತ್ತಮ ಯೋಜನೆಯಾಗಿದೆ ಎಂದು ಹೇಳಿದರು.
ಅದೇ ಸರ್, ನಾನ್ನೂರ ಮೂವತ್ತು ಮೂವತ್ತಾರು ರೂಪಾಯಿ ಕಟ್ತೀವಿ ಸರ್ ವರ್ಷಕ್ಕೆ.
ಹಾ ವರ್ಷ.
ನಾವು ಕಟ್ತಾನೇ ಇದ್ವಿ ಸರ್ ಅವತ್ತಿಂದ.
ಹಾ ಹಾ ಹಾ. ಹ್ಮ್.
ನಮಗೆ ಅಮೌಂಟ್ ಮೊನ್ನೆ ಇದಾಯ್ತು ಸರ್.
ಸ್ಥಳೀಯ ನಿವಾಸಿ ಗಾಯತ್ರಿ, ಮಕ್ಕಳ ವಿದ್ಯಾಭ್ಯಾಸ ಸೇರಿದಂತೆ ಭವಿಷ್ಯದ ಜೀವನಕ್ಕೆ ವಿಮಾ ಯೋಜನೆಗಳು ಅತ್ಯಂತ ಉಪಯುಕ್ತವಾಗಿದ್ದು, ಇ ಕೆವೈಸಿ ಕುರಿತು ತಿಳುವಳಿಕೆ ಮೂಡಿಸಲಾಗಿದೆ ಎಂದು ಹೇಳಿದರು.
ಈ ಇನ್ಸೂರೆನ್ಸಿಂದ ಅನುಕೂಲ ಇದೆ, ಬೇ ಮತ್ತು ಮಕ್ಕಳಿಗೂ ಅನುಕೂಲ ಆಗುತ್ತೆ ಮುಂದೆ. ಅದರಿಂದ ಈ ಇನ್ಸೂರೆನ್ಸು ಪ್ರತಿಯೊಬ್ಬರು ಮಾಡಿಸ್ಬೇಕು ಅಂತ ಇಲ್ಲಿ ಕಾರ್ಯಕ್ರಮ ಮಾಡಿರೋ ತುಂಬ ಹೆಮ್ಮೆ ಆಗ್ತಾ ಇದೆ.
ಬ್ಯಾಂಕ್ ಮ್ಯಾನೇಜರ್ ಅರುಣ್ ಕುಮಾರ್, ಅಭಿಯಾನದಡಿ ಗ್ರಾಮಗಳಿಗೆ ಬಂದು ಕೇಂದ್ರ ಸರ್ಕಾರದ ವಿಮೆ ಯೋಜನೆಗಳ ಕುರಿತು ಅರಿವು ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ಮತ್ತೆ ಬ್ಯಾಂಕಿನಲ್ಲಿ ಇರ್ತಕ್ಕಂಥ ಈ ಒಂದು ಈ ಒಂದು ಏನ್ ಹೇಳ್ತೀವಿ ನಾವು, ಆ, ಈ ಮಾಹಿತಿ ಇದು ಒ ಟಿ ಪಿ ಏನ್ ಇದಿದೆ, ಆ ಮಾಹಿತಿಯ ಕೊರತೆನೆ ಅಂದ್ರೆ ಅವರಿಗೆಲ್ಲ ಒಂದು ಜ್ಞಾ- ಇದು ಮಾಡ್ಲಿಕ್ಕೆ ತಿಳಿಸ್ಕೊಡ್ಲಿಕ್ಕೆ ನಾವು ಇಲ್ಲಿ ಬಂದಿದ್ದೇವೆ.
ವಲಯ ಪ್ರಬಂಧಕಿ ಸರಿತಾ, ಕೇಂದ್ರ ಸರ್ಕಾರದ ಸಾಮಾಜಿಕ ಭದ್ರತಾ ಯೋಜನೆಗಳನ್ನು ಜನರು ಸದ್ಬಳಕೆ ಮಾಡಿಕೊಳ್ಳಬೇಕು ಮತ್ತು ಇ ಕೆವೈಸಿ ಕುರಿತು ಅರಿವು ಮೂಡಿಸುವುದು ಈ ಅಭಿಯಾನದ ಪ್ರಮುಖ ಉದ್ದೇಶವಾಗಿದೆ ಎಂದು ಹೇಳಿದರು.
Ensure each and every person with the P M J J B Y, S B Y, A P Y, and uh, make the uh, utilize the services of the B Cs also.